ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ತೆಂಗಿನ ಸಸಿಗೆ ನಿತ್ಯವೂ ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಅದು ಬಲಿಷ್ಠವಾಗಿ ಬೆಳೆಯುತ್ತೆ. 4-5 ವರ್ಷಗಳ ಅನಂತರ ತೆಂಗಿನ ಗಿಡಕ್ಕೆ ನಾವು ನೀರು ಹಾಕೋದೇ ಬೇಡ. ಸಣ್ಣ ವಯಸ್ಸಿನಲ್ಲಿ ನಾವು ಹಾಕಿದ ಸ್ವಲ್ಪವೇ ನೀರಿನ ಉಪಕಾರವನ್ನು ಆ ತೆಂಗಿನ ಗಿಡ ಜೀವನ ಪರ್ಯಂತ ಸ್ಮರಣೆ ಮಾಡಿಕೊಳ್ಳುತ್ತೆ ಮತ್ತು ತಾನು ದೊಡ್ಡದಾದ ಮೇಲೆ ತನ್ನ ತಲೆಯ ಮೇಲೆ ಅಮೃತದಂತಹ ಸಿಹಿ ನೀರನ್ನು ಹೊತ್ತು ನಿತ್ಯವೂ ನಮಗೆ ನೀಡುತ್ತೆ. ಸಜ್ಜನರು ನಾವು ಮಾಡಿದ ಉಪಕಾರವನ್ನು ಎಂದೂ ಕೂಡ ಮರೆಯೋದಿಲ್ಲ ಎನ್ನಲು ಈ ತೆಂಗಿನ ಗಿಡವೇ ಉದಾಹರಣೆಯಾಗಿದೆ. ಪ್ರಥಮ ವಯಸ್ಸಿ ಪೀತಂ ತೋಯಮಲ್ಪಂ ಸ್ಮರಂತಹ ಶಿರಸಿ ನಿಹಿತ ಭಾರ ನಾರಿಕೇಲಾ ನರಾಣಾಂ ಉದಕಮೃತಕಲ್ಪಂ ದಧ್ಯುರಾ ಜೀವಿತಾಂತಂ ನಹಿ ಕೃತಮುಪಕಾರಂ ಸಾಧವೋ ವಿಸ್ಮರಂತಿ ಎಂಬ ಸುಭಾಷಿತವು ಈ ವಿಷಯವನ್ನ ನಮ್ಮ ಮನಸ್ಸಿಗೆ ನಾಟುವಂತೆ ತಿಳಿಸುತ್ತೆ. ಸಾಧಕರೇ, ಸಜ್ಜನರು ಕೂಡ ಹೀಗೆ ನಾವು ಮಾಡಿದ ಸ್ವಲ್ಪ ಉಪಕಾರವನ್ನ ಜೀವನ ಪರ್ಯಂತವಾಗಿ ಸಜ್ಜನರು ನೆನೆಸಿಕೊಳ್ತಾರೆ, ಅದರ ಋಣವನ್ನ ತೀರಿಸ್ತಾರೆ. ಆದ್ದರಿಂದ ನಮ್ಮ ಎನರ್ಜಿಯನ್ನ ಎಲ್ಲೆಲ್ಲೋ ಹೇಗೇಗೋ ವ್ಯರ್ಥ ಮಾಡೋದಕ್ಕಿಂತ ಸಜ್ಜನರ ಪರಿರಕ್ಷಣೆಗೋಸ್ಕರ ಮತ್ತು ಸಜ್ಜನರ ಸಹವಾಸಕ್ಕೋಸ್ಕರ ವಿನಿಯೋಗ ಮಾಡಬೇಕು. ಆಗ ನಮ್ಮ ಮನಸ್ಸು ಯಾವಾಗಲೂ ಕೂಡ ಸಾತ್ವಿಕವಾಗಿರುತ್ತೆ. ಮೇಲೆ ಹೇಳಿದ ಉದಾಹರಣೆಯಿಂದ ಇದು ಜೀವನ ತತ್ವ ಅಂತ ದೃಢ ಮಾಡಿಕೊಳ್ಬೇಕು. ಸಾಧಕರೇ, ಮತ್ತೂ ಒಂದು ಗಮನಿಸಿ, ನಾವು ಮಾಡುವ ಸ್ವಲ್ಪವೇ ಒಳ್ಳೆಯ ಕೆಲಸದಿಂದ ಮಹಾಭಯಗಳು ಪರಿಹಾರವಾಗುತ್ತವೆ. ನಾವು ಮಾಡುವ ಸ್ವಲ್ಪವೇ ಒಳ್ಳೆಯ ಧರ್ಮ ಕಾರ್ಯಗಳು ನಮ್ಮನ್ನ ಜೀವನ ಪರ್ಯಂತವಾಗಿ ರಕ್ಷಣೆ ಮಾಡುತ್ತವೆ ಎಂಬುದನ್ನು ಕೂಡ ಇಲ್ಲಿ ನಾವು ತಿಳಿದುಕೊಳ್ಬೇಕು. ಉದಾಹರಣೆಗೆ ಶ್ರೀ ರಾಘವೇಂದ್ರ ಅಂತ ನಾವು ಬರೆಯೋದರಿಂದಲೇ ಎಲ್ಲ ಮಹಾಭಾರಗಳು ಪರಿಹಾರ ಆಗುತ್ತವೆ. 1 ಲಕ್ಷ ಶ್ರೀರಾಘವೇಂದ್ರ ಅಂತ ಬರೆದ್ರೆ ನಮ್ಮ ಲಕ್ಷ ಲಕ್ಷ ಸಮಸ್ಯೆಗಳು ತಾನಾಗೇ ಪರಿಹಾರ ಆಗುತ್ತವೆ. ಬರೆಯುವುದು ಕೆಲವು ದಿವಸಗಳು ಮಾತ್ರ, ಆದರೆ ನಮ್ಮ ಜೀವನ ಪರ್ಯಂತ ನಮ್ಮ ವ್ಯಕ್ತಿತ್ವವೇ ಉಜ್ವಲವಾಗುತ್ತೆ. ಆಜೀವನ ಬರುವ ಎಲ್ಲ ವಿಘ್ನಗಳು ಕೂಡ ಪರಿಹಾರ ಆಗುತ್ತವೆ. ತೆಂಗಿನ ಸಸಿಗೆ ನಾವು ಪ್ರಾರಂಭದಲ್ಲಿ ನೀರು ಹಾಕಿದ್ದಕ್ಕೆ ಕೊನೆಯ ತನಕ ನಾವು ಅದರ ಫಲವನ್ನು ಅನುಭವಿಸಬಹುದು. ಅದರಂತೆ ಕಷ್ಟ ಕಾಲದಲ್ಲಿ ನಾವು ಶ್ರೀರಾಘವೇಂದ್ರ ಅಂತ ಬರೆಯೋ ಮಾತ್ರದಿಂದ ಸಂಪೂರ್ಣ ಜೀವನದಲ್ಲಿ ಅಮೃತದಂತಹ ಸುಖ ಕ್ಷಣಗಳನ್ನು ನಾವು ಪಡೆಯಬಹುದು. ತೆಂಗಿನ ಮರಕ್ಕೆ ಕಲ್ಪವೃಕ್ಷ ಅಂತ ಕರೀತಾರೆ. ಶ್ರೀ ರಾಘವೇಂದ್ರ ಎಂಬ ಮಂತ್ರವೂ ಕೂಡ ಕಲ್ಪವೃಕ್ಷವೇ ಆಗಿದೆ. ನಮ್ಮ ಸುಖದ ಕಲ್ಪನೆಗಳನ್ನು ನನಸಾಗಿಸುವ ವೃಕ್ಷವೇ ಶ್ರೀ ರಾಘವೇಂದ್ರ ಎಂಬ ಮಂತ್ರ. ನಮ್ಮ ಶ್ರೇಷ್ಠ ವ್ಯಕ್ತಿತ್ವ ಚಿಂತನೆಯನ್ನು ಸಫಲವನ್ನಾಗಿಸುವ ಚಿಂತಾಮಣಿಯೂ ಕೂಡ ಶ್ರೀ ರಾಘವೇಂದ್ರ ಎಂಬ ಮಂತ್ರ. ನಮ್ಮೆಲ್ಲರ ಕಾಮನೆಗಳನ್ನು ಪೂರೈಸುವ ಕಾಮಧೇನುವೂ ಕೂಡ ಇದುವೇ ಶ್ರೀ ರಾಘವೇಂದ್ರ ಎಂಬ ಮಂತ್ರ.
ಶ್ರೀ ರಾಘವೇಂದ್ರ ಎಂಬ ಮಂತ್ರ ಕಲ್ಪವೃಕ್ಷ, ಚಿಂತಾಮಣಿ ಹಾಗೂ ಕಾಮಧೇನು ಎಂಬುದನ್ನು ನಾವು 1,00,000 ಬಾರಿ ಬರೆದಾಗ ನಾವೇ ಸ್ವತಃ ಅನುಭಾವಿಗಳಾಗ್ತೀವಿ. ಗುರುರಾಯರು ಹೇಗೆ ಕಾಮಧೇನು ಕಲ್ಪವೃಕ್ಷರೋ ಅದರಂತೆ ಈ ಮಂತ್ರವೂ ಕೂಡ ಎಲ್ಲ ಶಕ್ತಿಗಳನ್ನು ಹೊಂದಿರುವುದರಿಂದ ಇದೂ ಕೂಡ ಕಾಮಧೇನು ಕಲ್ಪವೃಕ್ಷ ಎಂಬುದಾಗಿ ಕರೆಸಿಕೊಳ್ಳುತ್ತೆ. ಸಾಧಕರೇ, ಧರ್ಮ ವೃಕ್ಷವನ್ನು ನಿಮ್ಮ ಮನೆಯಲ್ಲಿ ಬೆಳೆಯಿರಿ. ಧರ್ಮ ವೃಕ್ಷದ ನೆರಳಿನಲ್ಲಿ ತಲೆದಿಂಬಿಟ್ಟು ಹಾಯಾಗಿ ಮಲಗಿರಿ. ನಿಮ್ಮ ಮನೆಯಲ್ಲಿ ಕಾಮಧೇನುವನ್ನು ಸಾಕಿ ಸಲಹಿರಿ. ಚಿಂತಾಮಣಿಯನ್ನು ಮನೆಯಲ್ಲಿಟ್ಟು ಸಿರಿವಂತರಾಗಿರಿ. ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡುವುದರಿಂದ ನಮ್ಮ ಇಷ್ಟಾರ್ಥಗಳು ಹೇಗೆ ಪೂರೈಸುತ್ತವೆ ಹಾಗೂ ಶ್ರೀ ರಾಘವೇಂದ್ರ ನಾಮಲೇಖನದಲ್ಲಿ ಅನೇಕ ಸಾಧಕರು ಹೇಗೆ ತಮ್ಮನ್ನು ನಿತ್ಯವೂ ತೊಡಗಿಸಿಕೊಳ್ತಿದ್ದಾರೆ, ಇವರನ್ನೆಲ್ಲ ನೋಡಿ ನಾವು ಪ್ರೇರಣೆಯನ್ನು ಹೊಂದಬೇಕು, ನಾವು ಕೂಡ ಶ್ರೀ ರಾಘವೇಂದ್ರ ಅಂತ ಬರೆಯಬೇಕು, ಆ ಉತ್ಸಾಹ ನಮಗೆ ನಿರಂತರವಾಗಿ ಇರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತಿನ ದಿವಸ ದಾವಣಗೆರೆಯಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀಮತಿ ಮಂಜುಳಾ ಖರ್ಜಿಗಿ ಎಂಬ ಒಬ್ಬ ಭಕ್ತರನ್ನು ನಾನು ಇಲ್ಲಿ ಪರಿಚಯ ಮಾಡಿಸ್ತಾ ಇದ್ದೇನೆ. ಇವರು 1,00,000 ಬಾರಿ ಶ್ರೀರಾಘವೇಂದ್ರ ಅಂತ ನಾಮ ಮಂತ್ರವನ್ನು ಬರೆದಿದ್ದಾರೆ. ಅಷ್ಟೇ ಅಲ್ಲದೆ ಇವರು ಗುರುರಾಯರ ವಿಶೇಷ ಕೃಪೆಗೆ ಇವರು ಪಾತ್ರರಾಗಿದ್ದಾರೆ. ಅವರ ಅನುಭವಗಳನ್ನೇ ನಾವು ಕೇಳೋಣ ಬನ್ನಿ.
ಇವಾಗೆಲ್ಲ ಚೆನ್ನಾಗಿ ಆಗಿದೆ, ನಮಗೆ ಯಾವುದೇ ತೊಂದರೆ ಇಲ್ಲ. ಸದ್ಯದಲ್ಲಂತೂ ಯಾವುದೇ ಎಲ್ಲ ದೇವರು ಚೆನ್ನಾಗಿ ನಡೆಸಿದ್ದಾನೆ. ಮತ್ತು ಹೊಲಗಳೆಲ್ಲ ನಾವು ತೊಗೊಂಡ್ವಿ ಮತ್ತೆ. ಆದರೆ ಅದು ಏನಂದರೆ ಗುರುವಾರನೇ ಬಂದುಬಿಡ್ತು, ಬುಕ್ಕುಗಳೆಲ್ಲ ಗುರುವಾರನೇ ಬಂದವು. ಅವತ್ತನೇ ಸ್ಟಾರ್ಟ್ ಮಾಡಿದೆ. ನನಗೆ ಗುರುವಾರನೇ ಬಂದಿದ್ದು ಭಾಳ ಸಂತೋಷ ಆಗ್ಬಿಡ್ತು. ಇವಾಗಲಾದರೂ ಏನಾದರೂ ಗುರುವಾರ ಆಗೋದಿತ್ತಂದರೆ ಒಳ್ಳೆಯದೇ ಆಗುತ್ತೆ ನಮಗೆ. ಅವತ್ತಿನ ದಿವಸ ನಾವು ಏನಾದರೂ ಫಿಕ್ಸ್ ಮಾಡೋದಿದ್ರೆ, ಏನು ಮಾಡೋದಿದ್ರು ಗುರುವಾರನೇ ಆಗುತ್ತೆ. ಹೀಗಾಗಿ ನಮಗೆಲ್ಲ ಭಾಳ ಚೆನ್ನಾಗೇ ಆಗಿದೆ. ಇದನ್ನು ಮಾತ್ರ ಹೇಳ್ಬೋದು. ನಾನು ಒಂದು ನಾಮಲೇಖನವನ್ನು ಮತ್ತೆ ಇನ್ನೂ ಒಂದು 95,000 ಬರೆದಿದ್ದೀನಿ. ಇನ್ನೊಂದು ಬುಕ್ಕು ಬರೆಯೋದಿದೆ, ಅದು ಬರಿಬೇಕು ಅಂತ ಇಚ್ಛೆ ಇದೆ.
ಹೀಗೆ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾದ ಶ್ರೀಮತಿ ಮಂಜುಳಾ ಖರ್ಜಿಗಿ ಇವರ ಸಾಧನೆಯನ್ನು ಕಂಡು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಇವರಿಗೆ ನಾವು ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಗುರುರಾಯರ ಪೂರ್ಣವಾದ ಅನುಗ್ರಹ ಇವರಿಗೂ ಇವರ ಕುಟುಂಬಕ್ಕೂ ನಿರಂತರವಾಗಿ ಇರಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸ್ತಾ ಇದ್ದೀವಿ. ನೀವು ಕೂಡ ತಡ ಮಾಡದೆ ಶ್ರೀ ರಾಘವೇಂದ್ರ ಎಂಬ ಮಂತ್ರವನ್ನು ಬರೆಯಿರಿ, ನಿಮ್ಮ ಇಷ್ಟಾರ್ಥಗಳನ್ನು ಪಡೆದುಕೊಳ್ಳಿ, ಗುರುರಾಯರ ಕೃಪೆಗೆ ಪಾತ್ರರಾಗಿರಿ, ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿ. ನಾಮಲೇಖನ ಪುಸ್ತಕಗಳಿಗಾಗಿ ನಮ್ಮನ್ನು ನೀವು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.